Hi guys, this is my weekend mini vlog. Weekend ನಾನು ಏನು ಮಾಡ್ತೀನಿ ನೋಡೋಣ ಬನ್ನಿ. ಇದು ನೋಡಿ, ನನ್ನ ಫ್ರೆಂಡ್ ತಂಗಿ ಎಷ್ಟು ಕ್ಯೂಟ್ ಇದ್ದಾಳಲ್ಲ. ಈಕೆ ಎಷ್ಟು ಕ್ಯೂಟ್ ಇದ್ದಾಳ ಅಷ್ಟೇ ಹಠ ಮಾಡ್ತಾ. ನಾನಿವಾಗ ಓರಿಯನ್ ಮಾಲ್ ಎಂಟ್ರಿ ಆಗ್ತಿದ್ದೀನಿ. ಮಾಲಲ್ಲಿ ನಾನು ಏನೇನು ಮಾಡ್ತೀನಿ ನೋಡೋಣ ಬನ್ನಿ. Sephora ನಂದು one of the favourite shop. ನಾನು ಇಲ್ಲಿ ಫಸ್ಟ್ ಟೈಮ್ ಬಂದೀನಿ. ಒಂದು ಮಾಯ್ಶ್ಚರೈಸರ್ ಐತೆ, ಅದ್ರ ಹೆಸರು ಡ್ರಂಕ್ ಎಲಿಫೆಂಟ್. ಇಲ್ಲಿ ಹುಡ್ಕಾತಿನ, ಇದು ತೊಗೊಂಡು ಹೋಗ್ಬೇಕು. ಅಲ್ಲಿ ಹುಡ್ಕಾತೀನಿ ನೋಡ್ರಿ, ಸಿಗ್ತೈತೇನಿಲ್ಲ ಅಂತ. ಬಂದ ತಕ್ಷಣ ಫೇವ್ರೆಟ್ ಕಾಸ್ಮೆಟಿಕ್ಸ್ ಎಲ್ಲ ಇದ್ದು ಇಲ್ಲಿ. ಸರ್ಚ್ ಮಾಡೋಣ, ಸಿಕ್ಕರೆ ತೊಗೊಂಡು ಹೋಗೋಣ. ಅಪ್ಪ ನೋಡಿ ಬನ್ನಿ, ನನ್ನ ಫೇವ್ರೆಟ್ ರೇರ್ ಬ್ಯೂಟಿ ಸಿಕ್ಕೇ ಬಿಡ್ತು. ಏನು ತಗೊಳ್ಳಿ, ಏನು ಬಿಡಲಿ? ಈಗ ಎಲ್ಲ ಕಡೆ ನೋಡಿದ್ರೂ ಅದೇ. ಭಾಳ ಅಷ್ಟೇ ಖುಷಿ ಆಗತೈತೆ ನನಗೆ. ನಾ ಅಮ್ಮೇನು ಬಿಟ್ಟು ನಾ ಆಟಾಡಕ್ಕೆ ಚಾಲೂ ಮಾಡಿಬಿಟ್ನಿ. This is my one of the favourite place which I can buy everything. Finally ನಾ ರೇರ್ ಬ್ಯೂಟಿನಾಗ ಒಂದು ಮಾಯ್ಶ್ಚರೈಸರ್ ತೊಗೊಂಡೆ. ಭಾಳ ನಂಗೆ ಖುಷಿ ಆಗತೈತಿ, ಅಷ್ಟೇ ಖುಷಿ ಆಗತೈತಿ. ಸೊ ಇನ್ನೊಂದು ನೋಡೋದಿದೆ, ನೋಡೋಣ ಬನ್ನಿ. ಓರಿಯನ್ ಮಾಲ್ ಬ್ಯಾಕ್ ಸೈಡ್ ಓಡಾಡ್ಲಾಕ ಬಂದೀನಿ. ಸೊ ಇಲ್ಲೊಂದು ಫನ್ ವರ್ಲ್ಡ್ ನಡತೈತಿ. ಹಾಗೆ ತಿಂದು ಆಟಾಡಿ ಮಸ್ತಿ ಮಾಡಿ ಮನೆಗೆ ಹೋಗುನು. ನಾ ಏನೇನು ತಿಂತೀನಿ, ಏನೇನು ಆಟ ಆಡ್ತೀನಿ ನೋಡೋಣ ಬರ್ರಿ.
My favourite ಗೋಲಾ. ಅದ್ರಾಗ ನಾ ಕಾಲ ಕಟ್ಟ ತಗೊಂಡಿನಿ. ಒಂದು ರೌಂಡ್ ಹಾಕೊಂಬನ್ನಿ ತಿನ್ಕೋತ. ನೆಕ್ಸ್ಟ್ ನೋಡಿ ನನ್ನ ಪಟಾಟ ಟ್ವಿಸ್ಟರ್, ಇದು ಮಸ್ತ್ ಇತ್ತು. ಓರಿಯನ್ ಮಾಲ್ ಮುಗಿಸ್ಕೊಂಡು ಜಟ್ಲ್ಯಾಗ ಬನ್ನಿ. ಆದ್ರೆ ಅವತ್ತು ನಂಗೆ ಬೇಕಾಗಿದ್ದ ಐಟಮ್ಸ್ ಇರಲಿಲ್ಲ. ಸೊ ನೆಕ್ಸ್ಟ್ ನಾವು ಹೋಗಿದ್ದು district 6. ಅಲ್ಲೇ ನಾನು ಮಿನಿ ವ್ಲಾಗ್ ಮಾಡ್ಕೋತ ಕುಂತಿದ್ದೆ. ಎಲ್ಲ ತಿನ್ನೋದಾಯ್ತು, ಎಲ್ಲ ಎಂಜಾಯ್ಮೆಂಟ್ ಆಯಿತು. ಅದಕ್ಕೆ ನಾ ವಿಡಿಯೋ ಮಾಡ್ಕೋತಿದ್ದೆ. ಫೈನಲ್ ನಾನು ವೀಕೆಂಡ್ ಭಾಳ ಓಡಾಡ್ಕೊಂಡು ಬಂದೆ, ಅಷ್ಟೇ ಎಂಜಾಯ್ ಮಾಡಿದೆ.
ನನ್ನ ವೀಕೆಂಡ್ ಈ ಥರ ಇತ್ತು. ನಿಮ್ಮ ವೀಕೆಂಡ್ ಹೆಂಗಿತ್ತು ಕಮೆಂಟ್ ಮಾಡಿ. ಎಲ್ಲ ನನ್ನ ವೀಕೆಂಡ್ ಎಂಜಾಯ್ಮೆಂಟ್ ಮುಗಿಸಿ ಮನೆಗೆ ಹೋಗೋಷ್ಟರಲ್ಲಿ ನೈಟ್ 12, 12:30 ಆಗಿತ್ತು. ಹಾಗೆ ಕಾರ್ ಪಾರ್ಕ್ ಮಾಡಿ ನಾ ಒಂದೆರಡು ರೀಲ್ಸ್ ಮಾಡಿಬಿಟ್ಟೆ. ಅದನ್ನೂ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಇಲ್ಲಿ. Take care guys, bye.